Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ Colors kannada ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ 22 ಏನಾಯಿತು ಅಂತ ನೋಡೋಣ. ನಿನ್ನೆ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಪ್ರಿನ್ಸಿಪಲ್ಲು ಮಯೂರನ್ಗೆ ಕ್ಲಾಸ್ ತೊಗೊಂಡಿರ್ತಾರೆ ಅವ್ರ ಅಣ್ಣನ ಕರೆದ್ಬಿಟ್ಟು ಮುತ್ತುರಾಜು. ಮತ್ತು ಮಯೂರ ಇವಾಗ ಪ್ರಿನ್ಸಿಪಲ್ ಹತ್ರ ಮಾತಾಡಿಕೊಂಡು ಹೊರಗಡೆ ಬಂದು ಮನೆಗೆ ಹೋಗ್ತಾ ಇದ್ದಾರೆ ನೋಡಿ. ಇವಾಗ ಒಂದು ಡಿಸ್ಕಷನ್ ನಡೆಯುತ್ತೆ. ಮಯೂರ ಹೇಳ್ತಾನೆ, ಅಮ್ಮ ಇದ್ದಿದ್ರೆ ನಾನು ಹೀಗೆಲ್ಲ ಆಗ್ತಾ ಇರಲಿಲ್ಲೇನೋ ಅನಿಸುತ್ತೆ ಅಣ್ಣ ಅಂತ ಹೇಳ್ತಾನೆ. ಆವಾಗ ಮುತ್ತುರಾಜ್ ಹೇಳ್ತಾನೆ, ಯಾಕೋ ಮಯೂರ ಹೀಗೆ ಮಾತಾಡ್ತಾ ಇದೀಯಾ, ನಾವೆಲ್ಲ ನಿನ್ನನ್ನು ಚೆನ್ನಾಗಿ ನೋಡ್ಕೊತಾ ಇಲ್ವಾ, ಅಮ್ಮನ ಥರ ಪ್ರೀತಿ ಕೊಟ್ಟು ನಿನ್ನನ್ನು ಎಷ್ಟೋ ಮುದ್ದಾಗಿ ಸಾಕಿದ್ದೀವಿ, ನಿನಗೆ ಯಾವುದ್ರಲ್ಲಿ ಕಡಿಮೆ ಮಾಡಿದ್ದೀವೋ, ಶ್ರೀಗಂಧದ ಗುಡಿ ಗಂಧದ ಗುಡಿಯವ್ರು ನಾವು ಅಂತ ಹೆಮ್ಮೆಯಿಂದ ಹೇಳ್ಕೊತಾನೆ. ನೀನೇ ಸುಮ್ಮನೆ ಸುಮ್ಮನೆ ಸಿಟ್ಟು ಮಾಡ್ಕೋತಾ ಇರ್ತೀಯ ಎಲ್ಲರ ಮೇಲೂ, ಹಾಗೆ ಅಪ್ಪನ ಮೇಲೆ ಅಂತರೂ ಅಂತ ಇರ್ತಾನೆ. ಅದಕ್ಕೆ ಅಷ್ಟರೊಳಗೆ ಇನ್ನೊಂದು ಪೇರೆಂಟು ಮಗಂಗೆ ಬೈಕೊಂಡು ಬರ್ತಾ ಇರ್ತಾರೆ, ನಾವು ಯಾವುದ್ರಲ್ಲಿ ನಿನಗೆ ಕಡಿಮೆ ಮಾಡಿದ್ದೀವಿ, ಹಾಗೆ ಹೀಗೆ ನಿನಗೆ ಸರಿಯಾಗಿ ಓದೋಕ್ಕಾಗಲ್ವಾ ಅಂತ ಬೈಕೊಂಡು ಹೋಗ್ತಾ ಇರ್ತಾರೆ. ಇದನ್ನು ನೋಡಿ ಮಯೂರ ಮತ್ತು ಮುತ್ತುರಾಜನ್ಗೆ ಅನಿಸುತ್ತೆ, ಈ ಸರಿ ಯಾವ ತಪ್ಪು ಮಾಡಲ್ಲ ಅಣ್ಣ, ನಾನು ಹಾನೆಸ್ಟಾಗಿ ಓದ್ಕೊಂಡು ಚೆನ್ನಾಗಿ ಕಾಲೇಜ್ಗೆ ಹೋಗ್ತೀನಿ, ಇನ್ನೊಂದು ಸರಿ ನಿನಗೇನಾದರೂ ಪ್ರಿನ್ಸಿಪಲ್ ಕರೆದ್ರೆ ಹೊಗಳಕ್ಕೆ ಕರೀತಾರೆ, ಕೆಟ್ಟ ವಿಷಯಕ್ಕಂತೂ ಕರೆದೇ ಇಲ್ಲ ನೋಡು, ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಭರವಸೆ ಕೊಡ್ತಾನೆ ಅಣ್ಣಂಗೆ. ಮುತ್ತುರಾಜು ಖುಷಿ ಆಗ್ತಾನೆ, ಆಯಿತು ಬಾ ನಿನಗೆ ಚಿಕನ್ ಬಿರಿಯಾನಿ ಕೊಡಿಸ್ತೀನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಇಬ್ಬರು ತುಂಬ ಹ್ಯಾಪಿಯಲ್ಲಿರ್ತಾರೆ. ಈ ಕಡೆ ಚಂದನ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿನ್ನೆ ದಿನ ನೀವೆಲ್ಲರೂ ನೋಡೇ ಇರ್ತೀರ, ಟ್ರೈ ಮಾಡ್ತಾ ಇರ್ತಾಳೆ ಬ್ಯಾಗ್ ಪ್ಯಾಕ್ ಮಾಡೋದಕ್ಕೆ, ಮನೆ ಬಿಟ್ಟು ಹೋಗೋದಕ್ಕೆ. ಇವತ್ತು ಅವ್ರ ಅಪ್ಪ ಅಮ್ಮ ಇರೋದಿಲ್ಲ, ಹಾಗೆ ರೆಸ್ಟ್ ತೊಗೊಳೋಣ ಅಂತ ರೂಮಲ್ಲಿ ಬರ್ತಾಳೆ. ಅವ್ರ ಅದಕ್ಕೆನೂ ಅವ್ರ ರೂಮ್ಗೆ ಹೊರಟಿರ್ಬೇಕಾದ್ರೆ ಪ್ರವೇಶ ಸಿಗುತ್ತೆ. ರೂಮಲ್ಲಿ ಬಂದು ಬಾಗಿಲಾಕ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾಳೆ. ಈ ಒಂದು ಫೋಟೋನ, ಫ್ಯಾಮಿಲಿ ಫೋಟೋನ ಇಟ್ಕೊಂಬಿಡೋಣ ಅಂತ ಬ್ಯಾಗಲ್ಲಿ ಇಟ್ಕೊಳಕ್ಕೆ ತೊಗೋತಾ ಇರ್ತಾಳೆ. ಅಷ್ಟರಲ್ಲಿ ತುಂಬಾ ಭಾವುಕಳಾಗ್ತಾಳೆ. ಅವ್ರ ಅತ್ತಿಗೆ ದಿವ್ಯ ಬಂದು ಬಾಗಿಲು ತಟ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡು ಬೇಗ ಬೇಗ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಬಿಡ್ತಾಳೆ ಕಬೋರ್ಡಲ್ಲಿ. ಅದೊಂದು ಫೋಟೋ ಬೆಡ್ ಮೇಲೆ ಹಾಗೆ ಇರುತ್ತೆ. ಹೋಗಿ ಬಾಗಿಲು ತೆಗಿತಾಳೆ. ಅವ್ರ ಅತ್ತಿಗೆ ಬರ್ತಾರೆ ಒಳಗಡೆ. ನಿನಗೆ ತುಂಬ ತಲೆ ನೋಯ್ತಾ ಇತ್ತು, ರೆಸ್ಟ್ ಮಾಡ್ತಾ ಇದೆಯಲ್ಲ, ಸರಿ ಹೋಯ್ತಾ, ತಗೋ ಕಾಫಿ ತೊಗೊಂಡು ಬಂದಿದ್ದೀನಿ ಕುಡಿ ಅಂತ ಕೊಡ್ತಾಳೆ. ಅಷ್ಟರಲ್ಲಿ ಹೊರಟೋಗ್ಬೇಕು ಅಂತ ಹೋಗ್ತಾ ಇರ್ತಾಳೆ. ಮತ್ತೆ ತಿರುಗಿ ನೋಡ್ತಾಳೆ, ಬೆಡ್ ಮೇಲೆ ಫೋಟೋ ಇತ್ತಲ್ಲ ಫ್ಯಾಮಿಲಿ ಫೋಟೋ, ಯಾಕೆ ಚಂದು ಬೇಜಾರಲ್ಲಿದೆಯಾ, ಮಾವ ಬೈದರು ಅಂತನಾ, ಒತ್ತಾಯ ಮಾಡಿ ಮದುವೆ ಮಾಡ್ತಾ ಇದ್ದಾರೆ ಅಂತನಾ, ಬೇಜಾರಲ್ಲಿದೆಯಾ, ಅದಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅಂತ ಈ ಫೋಟೋ ಫೀಲ್ ಆಗ್ತಾ ಇದೆಯಲ್ಲ ಅಂತ ಅಂತಾಳೆ. ಸುಮ್ಮನೆ ಇರ್ತಾಳೆ ಇವಳು.
ಹಾಗೆ ಅಳ್ಕೊತ ಅವ್ರ ಅತ್ತಿಗೆನ ತಬ್ಕೊತಾಳೆ. ಯಾಕೆ ಚಂದನ ತುಂಬ ಬೇಜಾರಲ್ಲಿದೆಯಾ, ಬೇಜಾರಾಗಬೇಡ, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಅಂತಾಳೆ. ನಿನಗೆ ಆರ್ಯ ಜೋಡಿ ಅಲ್ಲ ಅಂದ್ರೂ ಚೆನ್ನಾಗಿ, ಬಟ್ ಮುಂದೆ ಸೆಟ್ ಆಗುತ್ತೆ ಅಂತ ಹೇಳ್ತಾಳೆ. ಸರಿ ರೆಸ್ಟ್ ಮಾಡು, ಮುಂದೆ ಎಲ್ಲ ಒಳ್ಳೆಯದೇ ಆಗೋದು ನಿನಗೆ ಅಂತ ಹೇಳಿ ಹೊರಟೋಗ್ತಾಳೆ. ಈ ಕಡೆ ಮತ್ತೆ ಫೋಟೋ ನೋಡಿಕೊಂಡು, ಫ್ಯಾಮಿಲಿ ಫೋಟೋ ನೋಡಿಕೊಂಡು ತುಂಬಾ ಭಾವುಕಳಾಗ್ತಾಳೆ. ಈ ಕಡೆ ಆರ್ಯ ಹೊರಗಡೆ ನಿಂತ್ಕೊಂಡು ಟೆನ್ಷನಲ್ಲಿರ್ತಾನೆ. ಚಂದನ ಮೇಡಮ್ ಬರಲೇ ಇಲ್ಲ, ಬ್ಯಾಗ್ ಪ್ಯಾಕ್ ಮಾಡಿ ತೊಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿದರು, ಇನ್ನೂ ಬಂದೇ ಇಲ್ಲ ಅಂತ ಚಟ್ಪಡಿಸ್ತಾ ಇರ್ತಾನೆ. ಅತ್ತಾಗಿಂದ ಇತ್ತಾಗೆ, ಇತ್ತಾಗಿಂದ ಅತ್ತಾಗೆ ಓಡಾಡಿಕೊಂಡು. ಅಷ್ಟರಲ್ಲಿ ಏನಾಯಿತು ಅಂತ ನೋಡೇ ಬಿಡೋಣ ಅಂತ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾನೆ. ಈ ಕಡೆ ಚಂದನ ಕಾಲ್ ರಿಸೀವ್ ಮಾಡ್ತಾಳೆ. ಮೇಡಮ್ ಆಯಿತಾ, ರೆಡಿ ಮಾಡಿದ್ರಾ ಅಂತ ಹೇಳ್ತಾಳೆ. ಏನು ಒಂದು ಸೌಂಡೇ ಇಲ್ಲ, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳ್ತಾನೆ ಹರಿ. ಇವಳು ಮನೆ ಬಿಟ್ಟು ಹೋಗೋಕ್ಕೆ ಎಲ್ಲ ಸದ್ದು ಮಾಡ್ಕೊಂಡು ಹೋಗ್ತಾರಾ ಅಂತ ಹೇಳ್ತಾಳೆ. ಹಾಗಲ್ಲ ಮೇಡಮ್, ಯಾಕೋ ಬರಲೇ ಇಲ್ಲವಲ್ಲ, ಅದಕ್ಕೆ ಕಾಲ್ ಮಾಡಿದೆ, ಸುಮ್ಮನೆ ಕೇಳಿದೆ ಅಂತ ಹೇಳ್ತಾನೆ. ಆಯಿತು ಬರ್ತೀನಿ ಇರು ಅಂತ ಹೇಳ್ತಾಳೆ. ಹಾಗೆ ಚಂದನ ಮತ್ತೊಮ್ಮೆ ಅವರ ಅತ್ತಿಗೆ ರೂಮಿಗೆ ಹೋಗಿ ನೋಡ್ಕೊಂಬರ್ತಾಳೆ, ಏನಾಯಿತು, ಏನು ಮಾಡ್ತಾಯಿದ್ದಾರೆ ಅತ್ತಿಗೆ ಅಂತ, ಹೆಂಗಾದರೂ ಬ್ಯಾಗು ತೊಗೊಂಡು ಹೋಗ್ಬೇಕಲ್ಲ ಅಂತ. ಅವ್ರ ಅತ್ತಿಗೆ ಅವ್ರ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇರ್ತಾರೆ. ಜೊತೆಗೆ ಗಂಡನ ಜೊತೆಗೆ ಮಾತಾಡಿಕೊಂಡು, ನಾನು ಚಂದನ ಇಲ್ಲೇ ಊಟ ಮಾಡ್ತೀವಿ, ನೀವು ಮಾಡಿಕೊಂಡು ಬರ್ತಾಯಿದ್ದೀರಾ, ಲೇಟಾಗಿ ಬರ್ತಾಯಿದ್ದೀರಾ ಅಂತ ಮಾತಾಡೋದು ಇವಳಿಗೆ ಕೇಳಿಸುತ್ತೆ. ಅಷ್ಟರೊಳಗೆ ಬ್ಯಾಗ್ ಕೊಟ್ಬಿಡೋಣ ಹರಿಗೆ ಅಂತ ಹೇಳಿ ಬೇಗ ಬೇಗ ಓಡಿಕೊಂಡು ಹರಿಗೆ ಬ್ಯಾಗ್ ತೊಗೊಂಡು ಬರ್ತಾಳೆ ಕೊಡೋದಕ್ಕೆ. ಇಲ್ಲಿ ಇವರಿಬ್ಬರದ್ದು ಒಂದು ಡಿಸ್ಕಷನ್ ನಡೆಯುತ್ತೆ, ಯಾವ ಕಾರಲ್ಲಿ ಹೋಗೋದು, ಹೇಗೆ ಹೋಗೋದು, ಹಾಗೆ ಹೀಗೆ ಅಂತ. ಇವನು ಹೇಳ್ತಾನೆ, ನಿಮ್ಮಪ್ಪನ ಕಾರಲ್ಲೇ ಹೋಗ್ಬಿಡೋಣ ಅಂತ. ನಮ್ಮಪ್ಪಗೆ ಊರಲ್ಲೆಲ್ಲರೂ ಗೊತ್ತು, ಹೇಗಾದರೂ ಮಾಡಿ ನಮ್ಮನ್ನು ವಾಪಸ್ ಇಲ್ಲಿಗೆ ಕರ್ಕೊಂಬಂದ್ಬಿಡ್ತಾರೆ ಅಷ್ಟೇ ಇನ್ನು ಅಂತ. ಆಯಿತು ಮೇಡಮ್, ನಾನೊಂದು ಫ್ರೆಂಡ್ಗೆ ಹೇಳಿ ಒಂದು ಬೇರೆ ಕಾರನ್ನು ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾನೆ. ಎಷ್ಟು ಗಂಟೆಗೆ ಹೋಗೋದು ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಮತ್ತೊಮ್ಮೆ ಪದೇ ಪದೇ ಕೇಳ್ತಾಳೆ, ನಾನು ಮಾಡ್ತಾ ಇರೋದು ತಪ್ಪಲ್ವಾ, ನಮ್ಮಪ್ಪಗೆ ಮೋಸ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ಹರಿ ಹೇಳ್ತಾನೆ, ಆಯಿತು ಆಯಿತು, ಬ್ಯಾಗ್ ತೊಗೊಂಡು ವಾಪಸ್ ಹೋಗ್ಬಿಡಿ, ಆರ್ಯನ ಮಾಡಿಕೊಂಡು ಆಸ್ಟ್ರೇಲಿಯಾದಲ್ಲಿ ಮಕ್ಕಳು ಮರಿನ ಮಾಡಿಕೊಂಡು ಇದ್ಬಿಡಿ, ನಿಮ್ಮ ಕನಸೆಲ್ಲ ಇಲ್ಲೇ ಉಳೀಲಿ ಅಂತ ಹೇಳಿದಾಗ, ಇಲ್ಲಪ್ಪ ಇಲ್ಲ, ನಾನು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡಿದ್ದೀನಿ, ನಾನು ಹೋಗಲೇಬೇಕು, ನನ್ನ ಗುರಿನ ನಾನು ಸಾಧನೆ ಮಾಡಲೇಬೇಕು, ಮುಂದೆ ಅವ್ರಿಗೆ ಒಂದಿನ ಗೊತ್ತಾಗುತ್ತೆ ನಾನೇನು ಅಂತ ಅಂತ ಹೇಳ್ತಾಳೆ ಚಂದನ.
ಆಯಿತು ಮೇಡಮ್, ನೈಟು ಎಲ್ಲರೂ ಮಲ್ಕೊಂಡಿರ್ತಾರಲ್ಲ, 1 ಗಂಟೆ ಮೇಲೆ ಹೋಗೋಣ, ಅಲಾರಾಮ್ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಮತ್ತು CC camera ಎಲ್ಲ ಆಫ್ ಮಾಡಿಬಿಡಿ ಅಂತಲೂ ಹೇಳಿರ್ತಾನೆ. ನಾನು ಮನೆ ಹಿಂದ್ಗಡೆ ಒಂದೆರಡು ಮನೆ ಬಿಟ್ಟು ಅಲ್ಲಿ ನಿಂತ್ಕೊಂಡಿರ್ತೀನಿ, ನೀವು ಬನ್ನಿ ನೈಟು 1:30 2 ಗಂಟೆಗೆ ಅಂತ ಹೇಳ್ತಾನೆ. ಮತ್ತೊಮ್ಮೆ ಕೇಳ್ತಾನೆ, ನೀವು ಮನಸ್ಸೇನು ಚೇಂಜ್ ಮಾಡಲ್ವಲ್ಲ, ಮತ್ತೆ ನನ್ನ ತಲೆಗೆಲ್ಲ ತಂದುಬಿಟ್ಟಿರಾ ಅಂತ ಹೇಳ್ತಾನೆ. ನಾನು ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ಕೊಂಬಿಟ್ಟಾರು ಅಂತ ಮತ್ತೊಮ್ಮೆ ಕೇಳ್ತಾನೆ. ಚಂದನ ಹೇಳ್ತಾಳೆ, ಇಲ್ಲ ಇಲ್ಲ, ನನ್ನ ಕನಸು ನನ್ನ ಜೀವನ, ನಾನೇ ಇಷ್ಟಪಟ್ಟು ಹೋಗ್ತಾ ಇರೋದು ಮನೆ ಬಿಟ್ಟು, ನೀವು ಜಸ್ಟ್ ಸಹಾಯ ಮಾಡ್ತಾ ಇದ್ದೀರಾ ಅಷ್ಟೇ ಅಂತ ಹೇಳಿದಾಗ ಹರಿಗೆ ಸಮಾಧಾನ ಆಗುತ್ತೆ. ಹಾಗಂತ ಹೇಳಿ ಮನೆ ಒಳಗಡೆ ಹೊರಟೋಗ್ತಾಳೆ ಬ್ಯಾಗ್ ಕೊಟ್ಟು. ಇವನು ಈ ಕಡೆ ಪ್ಲ್ಯಾನ್ನ ಅರೇಂಜ್ ಮಾಡ್ಕೋತಾನೆ, ಹೇಗೆ ಮಾಡೋದು, ಹೇಗೆ ಹೋಗೋದು, ಮತ್ತು ಕಾರ್ನ ಬುಕ್ ಇದು ಫ್ರೆಂಡ್ ಹತ್ರ ಹೇಳಿ ತರಿಸ್ಕೊಳೋದು ಅಂತ ರೆಡಿ ಮಾಡ್ಕೋತಾನೆ. ಮತ್ತು ಅಷ್ಟರಲ್ಲಿ ನೈಟ್ ಆಗೇ ಬಿಡುತ್ತೆ. ಚಂದನ ಅವರ ಅಪ್ಪ ಅಮ್ಮ ಅಣ್ಣ ವಾಪಸ್ ಬರ್ತಾರೆ ಮನೆ ದೇವರಿಗೆ ಹೋಗ್ಬಿಟ್ಟು. ಈ ಕಡೆ ಬಾಗಿಲಲ್ಲೇ ನಿಂತ್ಕೊಂಡಿರ್ತಾನೆ. ತುಂಬ ಹೊತ್ತಾಗಿರುತ್ತೆ, 11 ಗಂಟೆ ಮೇಲೆ. ದಾಸ್ ಕೇಳ್ತಾರೆ, ಏನಪ್ಪ ಇನ್ನೂ ಮಲಗಿಲ್ವಾ, ಯಾಕೆ ನೀನು 10 ಗಂಟೆಗೆಲ್ಲ ಮಲ್ಕೊಂಡಿರ್ತಿದ್ಯಾ, ಇವತ್ತೇನು ಇಷ್ಟೊತ್ತಾದರೂ ಎದ್ಬಿಟ್ಟಿದೀಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ಯಾಕೋ ನಿದ್ದೆ ಬರಲಿಲ್ಲ ಅಂತ ಹೇಳ್ತಾನೆ. ಇಲ್ಲೆಲ್ಲ ಹಾಗೆ ಬೆಂಗಳೂರು ಥರ ಅಲ್ಲ, ಇಲ್ಲಿ ಚಿರತೆ ಅವು ಇವು ಓಡಾಡ್ತಾ ಇರ್ತವೆ, ಹುಷಾರಾಗಿರು ಅಂತ ಅವರಪ್ಪ ಹೇಳಿ ಒಳಗಡೆ ಹೊರಟೋಗ್ತಾರೆ. ದಾಸ್ ಹೇಳ್ತಾನೆ, ನಾಳೆ ನಾಡಿದ್ದು ಮದುವೆ ಇದೆಯಲ್ಲ, ನಾಳೆ ತುಂಬಾ ಕೆಲಸ ಇದೆ, ಬೇಗ ಎದ್ದೇಳು ಅಂತ ಹೇಳಿ ದಾಸ್ ಹೊರಟು ಹೋಗ್ತಾನೆ. ಈ ಕಡೆ ಒಳಗಡೆ ಬಂದುಬಿಟ್ಟು ಮಗಳನ್ನ ಮತ್ತು ಸೊಸೆನ ಮಾತಾಡಿಸ್ತಾ ಇರ್ತಾರೆ. ಏನಮ್ಮ ಏನಾಯಿತು, ಊಟ ಆಯಿತಾ ನಿಮ್ಮದು ಅಂತ. ಆಯ್ತು ಮಾವ ನಮ್ಮದು ಊಟ, ನಿಮ್ದು ಆಯಿತಾ ಅಂತ ಕೇಳ್ತಾಳೆ ಸೊಸೆ. ಚಂದನ ಸುಮ್ಮನೆ ಕುತ್ಕೊಂಡಿರೋದನ್ನು ನೋಡಿ, ಯಾಕಮ್ಮ ಬೇಜಾರಲ್ಲಿದೆಯಾ ಅಂತ ಅವರಮ್ಮ ಮತ್ತೆ ಕೇಳ್ತಾರೆ. ದಾಸ್ ಹೇಳ್ತಾನೆ, ಅವರೆಷ್ಟು ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದರು ಗೊತ್ತಾ, ಇವಳು ಅಷ್ಟು ಬೈದ್ರೂ ನಿನ್ನೆ ಅವ್ರು ಒಂಚೂರು ಏನು ಅಂದ್ಕೊಂಡೇ ಇಲ್ಲ, ಚಂದನನ್ನು ಎಷ್ಟು ವಿಚಾರಿಸ್ತಾ ಇದ್ರು. ಹಾಗೆ ಆರ್ಯ ಅಂತೂ ಅದು ತಿನ್ನು ಮಾವ, ಇದು ತಿನ್ನು, ಹಾಗೆ ಹೀಗೆ ಅಂತ ತುಂಬಾ ಆರ್ಯನ ಮನೆಯಲ್ಲಿ ಆರ್ಯನ್ನ ಮತ್ತು ಅವ್ರನ್ನ ಎಲ್ಲರನ್ನೂ ಹೊಗಳ್ತಾ ಇರ್ತಾರೆ ಇವರೆಲ್ಲರೂ. ದಾಸ್ ಹೇಳ್ತಾನೆ, ಇವಳೇ ಅವ್ರ ಮೇಲೆ ತಪ್ಪಾಗಿ ತಿಳ್ಕೊಂಡಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ ಮದುವೆ ಆಗಲಿ ಇರು, ಆಮೇಲೆ ಸರಿ ಹೋಗ್ತಾಳೆ, ಆರ್ಯನ್ನ ಅವಳೇ ಹೊಗಳ್ತಾಳೆ ಅಂತ ಹೇಳ್ತಾರೆ ಅವರಪ್ಪ. ಅಷ್ಟರಲ್ಲಿ ಅವಳು ಎದ್ದೋಗ್ತಾಳೆ ರೂಮ್ಗೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಇಲ್ಲಿವರೆಗೂ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.